ಹಲೋ ಎಲ್ಲರಿಗೂ ನಮಸ್ತೆ. ಒಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅದೇ ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಲ್ಲ, ಆ, ನಾವು ಏರ್ಪೋರ್ಟ್ ಹೊಂಟವಿ. ನಾವು I mean ನಾವು ಫ್ಲೈಟಿಗೆ ಹೊಂಟವಿ ಇಲ್ಲಿಂದ ಗೋವಾಕ್ಕೆ. ನಮ್ದು ಸ್ವಲ್ಪ ಕ್ಲಾಸಸ್ ಎಲ್ಲ ಬಿಟ್ಟು ಬಂದಿನಲ್ಲ, ಅದಕ್ಕೆ ಸ್ವಲ್ಪ ಕವರ್ ಮಾಡ್ಕೊಳಕ್ಕೆ ಹೋಗ್ಬೇಕು. ಅರ್ಜೆಂಟ್ನೇ ಹೊಂಟೇನಿ ಅದಕ್ಕೆ. ಇಲ್ಲಿಂದ ಗೋವಾಕ್ಕೆ ಐತಿ, ಅಲ್ಲಿ ಅಲ್ಲಿಗೆ ಸೆವೆನಿಗೇನೋ ಹೋಗ್ತಾರೆ. ಅಲ್ಲಿಂದ ನೈಟ್ ಮತ್ತೆ ಟೆನ್ ತರ್ಟಿಗೆ ಟ್ರೈನ್ ಐತಿ. ಅದನ್ನು ಅಲ್ಲಿಂದ tomorrow morning I'll be there in college. So ಇದಿಷ್ಟು ಪ್ರೊಸೆಸ್ ಐತಿ, ನೋಡ್ಬೇಕು ಏನೇನು ಆಕತಿ ಏನು. ಇವಾಗ ಮೆಟ್ರೋಗೆ ನಿಂತ್ಕೊಂಡವಿ. ಮೆಟ್ರೋ ಬರತ್ಲಿಗೆ ಹತ್ಕೊಂಡು ಟರ್ಮಿನಲ್ ತ್ರೀಗೆ ಹೋಗಿ ಆಮೇಲೆ ಟರ್ಮಿನಲ್ ಟೂ ಹೋಗ್ಬೇಕು. ಅಲ್ಲಿ ಶಟಲ್ ಸರ್ವಿಸ್ ಐತೋ ಇಲ್ಲ ನೋಡ್ಬೇಕು ಬಸ್ಸಿಂದು. ಇದ್ದರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಅಂದರೆ ಟೂ ಕಿಲೋಮೀಟರ್ಸ್ ಏನೋ ನಡಿಬೇಕು. ಗೂಗಲ್ ತೋರ್ಸಾತೈತೆ, ನನಗೂ ಗೊತ್ತಿಲ್ಲ. ಅಲ್ಲಿ ಹೋಗಿ ಏನೇನು ಆಕತಿ ನೋಡ್ಬೇಕು. ಸ್ವಲ್ಪ ಡಗ್ ಡುಗ್ ಅನ್ನಕತ್ತೈತಿ. ಫಸ್ಟ್ ಟೈಮ್ ಅಲ್ಲ ಫ್ಲೈಟ್ ಹೆಂಗೆ ಹೆಂಗೆ ಇರ್ತೈತಿ ಏನೋ ಗೊತ್ತಿಲ್ಲ. ಧೈರ್ಯ ಮಾಡಿದ್ರೆ ಎಲ್ಲ. Let's go, that's it. ಇದು ಏರ್ಪೋರ್ಟ್ ಒಳಗಿನ ಮೆಟ್ರೋ ನೋಡ್ರಿ, ಸೆಕ್ಯೂರಿಟಿ ಸೆಕ್ಷನ್ ಐತಿ. ಟರ್ಮಿನಲ್ ಟೂ ಮತ್ತು ಟರ್ಮಿನಲ್ ತ್ರೀ ಎರಡು ಒಂದೇ ಕಡೆ ಅದಾವ ಹಾಕ್ಯಾರಲ್ಲ. ಸೊ ನಮ್ದು ಬೇಸಿಕಲಿ ಬಂದಿರೋದು terminal two, Delhi to Goa. ನಾವು ಟರ್ಮಿನಲ್ ಟೂ ಹೋಗ್ಬೇಕು. ಅಲ್ಲಿ ಟರ್ಮಿನಲ್ ಟೂಗ ಹೆಂಗೈತಿ ಶಟಲ್ ಸರ್ವಿಸ್ ನೋಡ್ಬೇಕೀಗ. ನಿಜ ಇಲ್ಲಿ ಅವ ನಿಂತ ನೋಡ್ರಿ ಅವ. ನಾನು ಹಂಗ ಒಂದು ಐದು ನಿಮಿಷ ನಿಂತ್ಕೊಂಡಿದ್ದೀನಿ. ಫುಲ್ ಕನ್ಫ್ಯೂಸಿಂಗ್ ಐತಿ ಭಾಳ. ಮತ್ತೆ ಅಲ್ಲೇ ಸೊ ನಾನು ನಿಮ್ಗೆ ಸೀದಾ ಏರ್ಪೋರ್ಟ್ ಕಡೆ ಹೋದ್ಮೇಲೆ ಸಿಗ್ತೇನೆ. ಬಾಯ್ ಬಾಯ್. ಓ, ನಾನು ಅಲ್ಲಿ ಬಂದಿದ್ದು ಟರ್ಮಿನಲ್ ತ್ರೀ, ಟರ್ಮಿನಲ್ ಟು ಇಲ್ಲೇ ವಾಕೇಬಲ್ ಡಿಸ್ಟೆನ್ಸ್ ಐತಿ. ಅಲ್ಲಿ ಮುಂದೆ ಈ ಮರದ ಹಿಂದೆ ಆ ಕಡೆ ಕಾಣ್ತೈತಿ, ಆ ಕಡೆ ಹೋದ್ಮೇಲೆ ತೋರಿಸ್ತೇನೆ. ಫೈವ್ ಮಿನಿಟ್ಸ್ ವಾಕ್ ಅಂದ್ರೆ. ಮತ್ತು ಇಷ್ಟೇ ಹತ್ತಿರ ಇರೋದಕ್ಕೆ ಯಾಕೆ ಶಟಲ್ ಸರ್ವಿಸ್ ಬೇಕು? ನಾನು ಆ್ಯಕ್ಚುಲಿ ಶಟಲ್ ಸರ್ವಿಸ್ ಕೇಳಕ್ಕೆ ಹೋಗಿದ್ದೆ, ಬಟ್ ಅಲ್ಲಿ ಕೊಡಲಿಲ್ಲ. ಅಂದ್ರೆ I mean ಇಲ್ಲೇ ಹತ್ತಿರ ಐತಿ ಹೋಗ್ಬೋದಲ್ಲ ಅಂತ ಮತ್ತೆ ಸುಮ್ಮನಾದೆ. ನೋಡುವ ಯಪ್ಪ ಡುಗ್ ಡುಗ್. ಸೊ ಸೆಕ್ಯೂರಿಟಿ ಚೆಕ್ ಇನ್ ಆತ, ಬೋರ್ಡಿಂಗ್ ಪಾಸ್ ತಗೊಂಡೆ, ಎಲ್ಲ ಆದಂಗೆ ಆತ. ಡಗ್ ಡಗ್ ಅನ್ನಕತ್ತಿ. ಸೆಕ್ಯೂರಿಟಿ ಚೆಕ್ ಮಾಡೋಕ್ರು ಮತ್ತೆ ಏನಾರ ಇದು ಮಾಡ್ತಾರೇನೋ ಅಂತಂದು ಹಂಗೇನು ಕಿರಿಕಿರಿ ಮಾಡಲಿಲ್ಲ.
ಸೊ ಇವಾಗ ಇವಾಗ ಇನ್ನೂ ನಾನು ಭಾಳ ಅಂದ್ರೆ ಭಾಳ ಜಲ್ದಿ ಬಂದೀನಿ. ಒಂದೂವರೆ ಆಗೈತಿ. ಬೋರ್ಡಿಂಗ್ ಸ್ಟಾರ್ಟ್ ಆಗೋದು ಮೂರುವರೆಯಿಂದ. ಅಲ್ಲಿ ಮಟ್ಟ ಖಾಲಿ ಟೈಮ್ ಪಾಸ್ ಮಾಡ್ಬೇಕು. ಬಟ್ ಚಾರ್ಜರ್ ಪಾಯಿಂಟ್ ಐತಿ, ಚಾರ್ಜಿಂಗ್ ಇಡ್ತೇನೆ ಮೊಬೈಲ್ನ. ಸೊ ಗಾಯ್ಸ್, ಕುತ್ಕೊಂಡು ಕುತ್ಕೊಂಡು ನಿದ್ದೆ. ಟೈಮ್ ನಾಲ್ಕು ಗಂಟೆ. ಈಗ ಕರಿಬೋದು ಮೋಸ್ಟ್ಲಿ. ಏನು ಮಾಡ್ತಾರ? ಅಲ್ಲಿ ಇಟ್ಕೊಂಡ್ರ ಹಿಂದೆ ಅಲ್ಲಿ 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 ಕಾಣಕತ್ತದಲ್ಲ ಅದು. ಹೌದು, ನೋಡ್ಬೇಕು ಇನ್ನು ಎಷ್ಟೊತ್ತಿಗೆ ಕರಿತಾರೋ ಏನು ಗೊತ್ತಿಲ್ಲ. ಸುಮ್ಮ ಹೊತ್ತು ಕುಂತವಿ. ಕರೆತ್ಲಿಗೆ ಒಳಗೆ ಹೋಗೋದು, ಒಳಗೆ ಹೋಗ್ಬೇಕಾರೆ ತೋರಿಸ್ತೀನಿ. ಸರಿ, ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ಡಾಗಿರ್ರಿ. ನಾ ಭಾಳ ವೀಡಿಯೋ ಮಾಡತ್ತಿಲ್ಲ, ನನ್ನ ಕಡೆ ಚಾರ್ಜ್ ಇಲ್ಲ. ಪವರ್ ಬ್ಯಾಂಕ್ ಐತಿ, ಬಟ್ ಹೋಗೋದೆಲ್ಲ ವೀಡಿಯೋ ಮಾಡೇ ಮಾಡ್ತೀನಿ, ಪಕ್ಕ ಮಾಡ್ತೀನಿ, ಅದಕ್ಕೆಲ್ಲ ಗ್ಯಾರಂಟಿ ಕೊಡ್ತೀನಿ. ಅಲ್ಲಿ ಮಟ್ಟ ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಗಿಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಗಿಮೆಂಟ್ ಹಾಕ್ರಿ. ಅಲ್ಲಿ ಹೊರಗೆ ತೋರ್ಸಂತ ಗಾಯ್ಸ್. ಇಷ್ಟು ದಿವ್ಸ ಬರೇ ನಮ್ಮ ಅಕ್ಕರ್ ಬಿಡಕ್ಕೆ ಹೋದ್ನೆ, ಅವ್ರ ನೋಡಕ್ ಹೋದ್ನೆ, ಬಿಡಕ್ಕೆ ಹೋದ್ನೆ ಅಂತ ಮತ್ತೆ ಹತ್ತಾಕ ಕುಂತೇವಿ ಗಾಯ್ಸ್. ಫ್ಲೈಟ್ ಹತ್ತಾಕ ಕುಂತೇವಿ. ಅದು ವಿಂಡೋ ಸೀಟ ಬುಕ್ ಮಾಡೈತಿ, ಫುಲ್ ರೋಚಿಗೆ ಅದು. ಸೊ ನಮ್ದು ಇಂಡಿಯಾ ಕರೆದು ಇಲ್ಲಿ ಬರುತ್ತೆ, ಈ ಗೇಟ್ ಹತ್ರ. ಅದು ಗೇಟ್ ನಂಬರ್ ಬೇರೆ. ಅಪ್ಪ, ಸೊ ಹೋಗಬೇಕಾದ್ರೆ ನೋಡೋಣ. ಅಲ್ಲಿ ಫುಲ್ ದೂರದಿಂದ ಲ್ಯಾಂಡ್ ಆಗತೈತಿ, ಕಾಣಂಗಿಲ್ಲ. ಫುಲ್ ಈಗ ಜಸ್ಟ್ ಒಂದು ಟೇಕ್ ಆಫ್ ಆತ ನೋಡು. ನಮ್ದು ಆಗಬೇಕು ವಿಡಿಯೋ ಮಾಡೋಣ. ನೋಡ್ರಿ ಹೆಂಗೆ ಸಿಗ್ನಲ್ ಮಾಡ್ತಾರೆ. ಅದು ರೀಲ್ಸ್ ಒಳಗೆಲ್ಲ ನೋಡಿರ್ತಾವ. ಮೋಸ್ಟ್ಲಿ ಇದೇ ಇರ್ಬೇಕು ನಮ್ಮ ಫ್ಲೈಟ್, ಗೊತ್ತಿಲ್ಲ. Wait and watch. Finally finally boarding ಆಗುತ್ತೆ. ಈಗ ಬೋರ್ಡಿಂಗ್ ಎಂಟ್ರಿ ಒಳಗೆ ಹೋದ ತೋರಿಸ್ತೇನೆ ಎಲ್ಲ. ಇವ್ರ ಪ್ರೊಸೀಜರ್ ಏನೋ ಸ್ಕ್ಯಾನ್ ಏನೋ ಮಾಡ್ಬೋದು ಇವ್ರು. ಮಾಡಿದ್ಮ್ಯಾಗ ತೋರಿಸ್ತೇನೆ. ಇದ ಫ್ಲೈಟ್ ನಮ್ಮ ಇಲ್ಲ ಐತಲ್ಲ, ಆಗಲ್ಲಿ ತೋರಿಸಿದ್ನಲ್ಲ ನಿಮ್ಗೆ ಇದೆ ಅಂತಂದ ಅದ. Let's go guys. ಓಯ್, ದಗ್ ದಗ್ ದಿಗ್ ದಿಗ್ ಏನಾಗತ್ತೆ, ದಗ್ ದಗ್ ಎಲ್ಲ ಕಡೆ ಬಿತ್ತು. ತಣ್ಣ ತಣ್ಣಗೈತಲ್ಲ ಬೈ, ಏನಿದೆ ಫುಲ್ ಥಂಡಿ ಥಂಡಿ ಥಂಡಿ. ಡಕ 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 ಡಕ. ಓ Safety first, watch steps. ಇಲ್ಲೊಂದು ಎಂಟ್ರಿ ಮಾಡ್ಕೊಳೋದು ಮಾಡ್ಕೊಳತ್ತಾರ. ಹ್ಞೂ, ಅಲ್ಲೈತೆ ನೋಡ್ರಿ. ಯಾರಿಗಾರ ಒಂಥರ ಅನ್ಬೋದು, ಬಟ್ ಫಸ್ಟ್ ಟೈಮ್ ಅಲ್ಲ, ಈ ಥರ ಟಿಕ್ ಟಿಕ್ ಎಂಟ್ರಿ ಮಾಡ್ಕೊಂತಾರೆ ಅಷ್ಟೇ. ಅಲ್ಲಿ ಹೋಗಿ ಒಳಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ, ಹೆಂಗೆ ಹೆಂಗೆ ಕತಿ ಅಂತ ಎಲ್ಲ ತೋರಿಸ್ತೀನಿ ರೀ ಒಂದು ನಿಮಿಷ. ಒಂದು ಜೈ ಗಣೇಶ, ಜೈ ಗಣೇಶ.
M twenty B C A.
So cabin crew seventeen A ನಮ್ಮದು. ಹಿಂಗೈತಿದು.
अपनी यात्रा को शीघ्र शुरू करने के लिए आप अपने बड़े बैग्स को ऊपर वाले ओवरहेड बिन में और छोटे बैग्स को सामने वाली सीट के नीचे रखें। कृपया अपनी सीट पर बैठ जाएं।
ಸೆವೆಂಟೀನ್ ಎ ಗೈಸ್, ಇದಾಗ ಸೆವೆಂಟೀನ್ ಎ. ನಾವು ಬುಕ್ ಮಾಡಿದ್ದು ವಿಂಡೋ ಸೀಟ್, ಎರಡೆರಡು ವಿಂಡೋ ಒಂದು ಅದು. ಸೆವೆಂಟೀನ್ ಸ್ಕ್ರೂ ನೋಡ್ರಿ ಇಲ್ಲಿ ಕಾಣ್ತು, ಝೂಮ್ ಇಲ್ಲಿ ಕಾಣ್ತು ನೋಡ್ರಿ. ಇವೆಲ್ಲ ಸ್ಕ್ರೂಗಳು ಇಲ್ಲಿ ಅಲ್ಲಿ ಮಠ ಅದಾವು. ಎಲ್ಲ ಜೋಡ್ಸಿ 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 ಎಷ್ಟು ದೊಡ್ಡದೈತಿ. ಆಕಾಶದಾಗ ಇರ್ಬೇಕಾದ್ರೆ
Ladies and gentlemen, boys and girls, welcome on board flight six eight two zero two eight.
by ಹಿಂಗೆ ತೊಗೊಳಕ್ ಕುಂತ್ರು by.
Goa is approximately two hours and twenty minutes away. Our aviators today are Captain Jitendra Narula and First Officer Akash Bhutani. Alongside our crew members are Rupal, Sneha, Jenny, and I'm Aarti, your lead cabin crew member. We speak Hindi and English. From always safe to service from the heart, we are committed to making your journey as
कम होने पर ऑक्सीजन मास्क आपकी कुर्सी के ऊपर लगे पैनल से अपने आप नीचे आ जाएंगे। आप अपनी कुर्सी पर बैठे रहें और ऑक्सीजन का प्रवाह शुरू करने के लिए ऐसे अपनी ओर खींचें और नाक और मुंह ढककर सांस लेते रहें।
ಎಲ್ಲ ಹೇಳ್ತಾರೆ, ಎಲ್ಲರೂ ತೋರಿಸಿರ್ತಾರ, ನಾನು ತೋರ್ಸ. ಇದು ಈಗ ಈಗ ಕರ್ಕೊಂಬಂದಿದ್ದಿದೆ.
दूसरों की सहायता करने से पहले अपना मास्क सही तरीके से पहनें।
ಈಗ ಇಲ್ಲಿಂದ
इस विमान में आठ आपातकालीन द्वार हैं, दो सामने, दो पीछे और चार विंग्स के ऊपर। फर्श पर लगी प्रकाशमान पट्टी।
ಬೈ ಫೈನಲಿ ಹೊಂಟು.
ಹೋದ ಫ್ಲೈಟ್ ಕತಿ ಇದು ಇನ್ನೂ ಇಲ್ಲೇ ಇದೆ. ವಿಸ್ತಾರ ಮುಗೀತಂತ ನೋಡಿದ್ದೆ, ಹೌದಲ್ಲ ಬೈ? ಕರೆಕ್ಟ್ ಗೊತ್ತಿಲ್ಲ. ಇದು ಪ್ರೈಮ್, ಅಮೆಝಾನ್ ಪ್ರೈಮ್ ಅವ್ರದ್ದು ಐತೆ ನೋಡಿ. ಇಲ್ಲಿ ಸಿಂಬಾಲ್ ಐತೆ ಅವ್ರದ್ದು. ದೊಡ್ಡ ಏರ್ ಬಸ್ ಅನಿಸ್ತೈತಿ ಮೋಸ್ಟ್ಲಿ. ವೀಲ್ಸ್ ಜಾಸ್ತಿ ಅದಾವು, ಮುಂದಿನ ಡಿಸೈನ್ ದೊಡ್ಡದು ಐತಿ ನೋಡಕ್ಕೆ. ಇದು ಏರ್ ಇಂಡಿಯಾ, ನಾವು ಹೋಗೋದು ಇಂಡಿಗೋ. ಏನು ಹಿಂಗೆ ಮ್ಯಾಲೆ ಎದ್ದು ಮತ್ತೆ ಕೆಳಗೆ ಮಕ್ಕೊಂಡಪ್ಪ, ಏನೋ ಗೊತ್ತಿಲ್ಲ ಇವು. ಏನೋ ಮೋಸ್ಟ್ಲಿ ಮ್ಯಾಲೆ ಕೆಳಗೆ ಮಾಡುವಾಗ ಇರ್ಬೇಕು ಮೋಸ್ಟ್ಲಿ ಅನ್ಸಿದ ಮಟ್ಟಿಗೆ. ನಾವೇನಪ್ಪ ಅಡ್ಡಾಡ್ದಾರಲ್ಲ, ಇದು ಫಸ್ಟ್ ಟೈಮ್ ಅಲ್ಲ ಅಡ್ಡಾಡೋದು. Okay okay, let's go guys. ಅಲ್ಲೂ ಎರಡು ಬರಕತ್ತವ ನಮ್ಮ ಹಿಂದೆ, ಸೇಮ್ ಇಂಡಿಗೋನ. ಅದು ಅಲ್ಲೇ ನಿಂತಿದ್ವಲ್ಲ ಅದೇ. ಅವ್ನು ರೆಕ್ಕೆನ ಮುಚ್ಚಾಕತೈತಿ. ಇಲ್ಲಿ ಇಲ್ಲಿ ಅದು ಬಂದು ನೋಡ್ರಿ. ಈಗ ಇಲ್ಲಿ ರನ್ವೇ ಹೊಳಿ ಸೀದಾ ಎಬ್ಸೋ ಕೆಲಸ ಮಾಡ್ತಾನ. ಈ ಆ್ಯಂಗಲ್ ಚಲೋ ಐತಿ ಅಂತ ನನಗೆ ಫೀಲ್ ಆಗತೈತಿ. ಹ್ಞೂ ಕ್ಯಾ ಯಾರ್ ಮುಜೆ ಭಿ ಡರಾ ರಹೆ ಹೋ, ಮುಜೆ ಭಿ ಡರಾ ರಹೆ ಹೋ.
नहीं, वो पड़ेगा आपको। Don't be scared, कुछ नहीं होने वाला।
ಏ ಬೈ, ಏನು ಬೈ ಹಿಂಗೆ ಪಿಕಪ್ ತೊಗೊಂಡ ಬೈ? ಸೇಮ್ ಬೈ, ನಮ್ಮ ಜಿ ಟಿ ಜಿ ಟಿ ಥರ ಬೈ. ಫುಲ್ ಪಿಕಪ್, ಹೆವಿ ಪಿಕಪ್ ತೊಗೊಂಡ. ಯಾವಾಗ ಎಬ್ಸ್ತಾನ ಗೊತ್ತಿಲ್ಲ ಬೈ. ಎಬಸ್ತಾನ ಬೈ, ಬೈ ಎಬ್ಸಿದ. ಓ ಬಾಯ್, ಓ ಬೈ ಬೈ, ಹೊಟ್ಯಾಗ ಮಾತ್ರ ಗುಳು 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 ಅನ್ನಕತ್ತೈತಿ. ಇಲ್ಲ ಇಲ್ಲ ಇಲ್ಲ.
क्या यार ऐसे करता है यार.
हाँ, पर तो ये थोड़ा होता है। इसमें नहीं, मैंने जाइंट व्हील में, जाइंट व्हील उसमें भी तो होता है।
ಹ್ಞೂ ಜೈ ಏ ಬೈ, ಮತ್ತೆ ಎರ್ಸಾಕತ್ತ ಬೈ.
उसके पीछे फिजिक्स है
ಹಾಂ ಬೈ, ಲಿಟ್ರಲಿ ಹಿಂಗೆ ಬೈ, ಹಿಂಗೆ ಹಿಂಗೆ ಹಿಂಗದ ನೋಡಿ ಸದ್ಯ, ಹಿಂಗೆ ಇರ್ಬೇಕು, ಹಿಂಗದ.
कि मोशन में जाते हैं। आओ।
ಏ ಏರ್ಸಕತ್ತಾನ ಬೈ ಹಂಗ ನೋಡ್ರಿ ಬಿ ಇಲ್ಲಿ. ಅಯ್ಯೋ ಯಪ್ಪ ಮಮ್ಮಿ ಬೈ, ಇವು ಒಳಗಡೆ ಬೈ ರೆಕ್ಕಿ. ಅಯ್ಯೋ, ಇನ್ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಮೂವತ್ತು ಬೈ ಹೊಳಸಾಕ ಕುಂತೀಗ ಹಿಂಗೆ ಕ್ರಾಸ್ ಆಗೈತಿ ಫ್ಲೈಟ್. ಇಲ್ಲೇ ಒಳಗೆ ಏನು ಗೊತ್ತಾಗಲ್ಲ, ಹೊರಗ ನೋಡ್ಬೇಕು ನೀವು. ಯವ್ವ ಯವ್ವ, ಯಾ ದಿಲ್ಲಿ ನೋಡ್ರಿ ಇಲ್ಲಿ, ದಿಲ್ಲಿ ಇಟ ಕಾಣಕತ್ತೈತಿ ಇಲ್ಲಿ ಮ್ಯಾಲಿಂದ ಭಯ್ಯ. ಏ ಬೈ, ಹೆದರ್ಸತ್ತಾಳು ಮಾರ. ನಮ್ಗ ನಾವ ಹೆದರ್ಕೊಂಡ್ ಕುಂತಾರದ ಇಲ್ಲೇ, ಈಗ ಮತ್ ನಮ್ಮನ್ನ ಹೆದರ್ಸಾತಾಳ. ಏ ಭಯ್ಯೋ, ಏ ಏನ್ ಬೈ ಇದು? ಮತ್ ಇದು ಸೀದಾ ಮಾಡಿದ್ ಬೈ. ಆ ಬಿಸಿಲಿಂದ ಗೊತ್ತಾಗತ್ತ ನೋಡಿ ನಿಮ್ಗೆ, ಸೀದಾ ಮಾಡಿದ ಅನ್ನೋದು. ಬೈ ನೋಡ್ರಿ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಇಟ್ಟಿಟ ಕಾಣಕತ್ತಾವ ಬೈ. ಅವನು ಎಡ ಹಂಗ ಹಿಂಗ್ ಹಿಂಗೊಮ್ಮೆ ಮಾಡ್ತಾನ, ಹಿಂಗೊಮ್ಮೆ ಮಾಡ್ತಾನ, ಹಿಂಗ್ ಹೋಗ್ತಾನ, ಹಿಂಗ್ ಮಾಡ್ತಾನ. ಯಪ್ಪ ಬೈ, ಲಿಟ್ರಲಿ ಹೇಳ್ಬೇಕಂದ್ರ ನಮ್ಮ ಸೈಡ್ ಹೇಳ್ತಾರಲ್ಲ ಬೈ, ಬಿಟ್ ಬಿಟ್ಟು ಹಿಡ್ದಂಗ ಆತದ ಬೈ. ಅವ ಹಿಂಗ್ ಮ್ಯಾಲ್ ಮಾಡಿದ್ನಂದ್ರ ಇನ್ನೂ ಹಿಡ್ದಂಗ ಆತದ, ಮತ್ತ್ ಮ್ಯಾಲ್ ಮಾಡತ್ತಾನ. ಈಗ ಬಿಗ್ ಸ್ನ್ಯಾಪ್ ಬೈ, ಲಿಟ್ರಲಿ ಯಪ್ಪ, ಇನ್ನೂ ಏರ್ಸಕತ್ತಾನ ಬೈ, ನಿಂದ್ರಸವಲ್ಲ ಹಿಂಗ.
सनसेट नहीं देख।
पाँच मिनट हुआ ना, ऐसे ही हुआ.
हाँ, पाँच पाँच छः मिनट लगता है, चार मिनट। जब एक सेकंड के लिए तो ऐसा लगता है कि बिल्कुल जान ही नहीं है बॉडी के अंदर, गई हो। <laughs>
ಬೈ, ಮೊದ್ಲ ಹೊಟ್ಟೆಗೆ ಕೂಳೊಂದಿಲ್ಲ, ಸಾರಿ ಸಾರಿ, ಊಟ ಇಲ್ಲ. ಕಾಣೋಲ್ರಿ ಆಗಲ್ಲೇ ನಿಮ್ಗೆ ಇನ್ನೂ ಫ್ಲೈಟ್ ಇಟ್ಟು ತೋರ್ಸಾತಿದ್ದೆ, ಕೆಳಗೆ ಏನಿಲ್ಲ, ಸೀದಾ ಮಾಡಿದ ಅನಿಸ್ತೈತಿ. ಈಗ ಸ್ಟೇಬಲ್ ಆತು, ಸೀದಾನ ಮಾಡ್ಯಾನ ಅನಸ್ತೈತಿ. ಮುಗೀತು ಶಿವ ಇಲ್ಲಿ ಇಲ್ಲೇನು ತೋರ್ಸ ಉಪಯೋಗ ಇಲ್ಲ, ನಾವ ಮಾತಾಡ್ಬೇಕು ಈಗ. ನಾನು ಈಕಿ ಈಕಿ ಬರೇ ಬಟ್ ತೋರ್ಸರಾಗದಾಳ.
ನೋಡಪ್ಪ ಹೆಂಗೈತಿ ಹುಲಿಗಳಿ. ಸ್ವಲ್ಪ ಮಬ್ ಮಬ್ ಅನಿಸ್ತೈತಿ, ಒಮ್ಮೆಟ್ಲಿಗೆ ಮತ್ತೆ ನಾರ್ಮಲ್ ಆಕತಿ. ಆಮೇಲೆ ಇದೊಂದೇನೋ ಕೊಟ್ಟು ಹೋದ್ಲಪ್ಪ ಆಕಿ. ಇದ್ರಾಗ ಜ್ಯೂಸ್ ಏನೋ ಬಾರ್ ಐತಿ, ಏನೋ ಸ್ನ್ಯಾಕ್ಸ್ ಐತಿ, ಅದು ಕೊಟ್ಟಳ. ಎದಕ್ಕೆ ಕೊಟ್ಟಾಳೋ ಗೊತ್ತಿಲ್ಲ. ಚಂದ ಐತಿ ನೋಡಕ್ಕೆ. ಹೆಂಗಂತಾರೆ ಹಿಂಗೆ ಹಿಡ್ಕೊಂಡು ಹೋಗೋದು. ಬೈ ಅಳಗಾಡತೈತು ಅದು. ಟರ್ಬ್ಯುಲೆನ್ಸ್ ಏನೋ ಜಾಸ್ತಿ ಆಗೈತಂತ ಇವ ಹೇಳ್ಯಾನಂತ. ಗಾಡಿ ಹೊಡ್ಯಾವ ಪೈಲಟ್, ಸಾರಿ ಪೈಲಟ್ ಹೇಳ್ಯಾನಂತ ಗಾಡಿ ಫುಲ್ ಟರ್ಬ್ಯುಲೆನ್ಸ್ ಇದು ಇರೋದಕ್ಕೆ ಇದು ಐತೆ ಅಂತಂದು. ಇವನ್ ಬೈ ನೋಡಲಿ ಯಾವ ನಮ್ನಿ ಅಳಗಾಡತದ. ಮುರಿದಿರೋದು ಬೀಳ್ಬೋದು ಅಷ್ಟೇ ಸಾಕು. ಈಗ ಜ್ಯೂಸ್ ಕುಡಿಯತ್ತಿದ್ದೆ. ಇದು ಅಳಗಾಡೋದಕ್ಕೆ ಏನು ಹೋಗೋದಂಗೆ ಹೋಗಂಗೆ ಇಲ್ಲ ಅಂತ. ಹೂವ ಬೈ ಲಿಟ್ರಲಿ ಒಂಥರ ಏನೋ ಬೇರೆ ಥರ ಫೀಲಿಂಗ್. ತಲೆ ಗಿಮ್ ಗಿಮ್ ಅನ್ನಕತ್ತೈತಿ, ಇದೊಂದು ಅಳಿಗಾಡಕತ್ತೈತಿ ಅದು ಅದು. ಅರೆ ऐसा ऐसे क्यों देखा था, कुछ बोलो ना.
क्या करूँ, क्या बोलूँ मैं।
ಅಲ್ಲಿ ಅದೇನೋ ಬೆಂಕಿ ಹಚ್ಚ ಹೆಂಗ್ ಕಾಣತಾನು ಅದು. ಮಸ್ತ್. ಈಗ ಸ್ವಲ್ಪ ಕೆಳಗೆ ಇಳ್ದ ಅನ್ಸಾಕತ್ತೈತಿ. ನೋಡಿದ್ರ ಬೆಂಕಿ ಹಚ್ಚಿದ್ವಂತೂ ಮಸ್ತ್ ಕಾಣ. ಹಿಂಗೈತ್ ನೋಡ್ರಿ ಸಂಜೆ. ಬೈ ಇಲ್ಲಿ ಯಾವ್ದ ಹೈವೇ ಕಾಣಕತ್ತೈತಿ ನಂಗೆ.
Ladies and gentlemen, good evening. I'm First Officer Flight Deck. This will be about landing in about thirty minutes. Goa is flight twenty-nine on behalf of Captain Jitendra five minutes today. Cabin crew, prepare for arrival release.
ಈಗ ನಮ್ಮ ಸರ್ ಹೇಳಿದ್ರು ಇನ್ನೊಂದು ಮೂವತ್ತು ನಿಮಿಷಕ್ಕೇನ ಲ್ಯಾಂಡ್ ಆಗ್ತಾವಂತ ಗೋವಾದಾಗ. ನೋಡ್ಬೇಕು ಬೈ, ಏಳು ಗಂಟೆ ಅಂದ್ರೆ ಹೋಗ್ತೇವಿ. ಅಲ್ಲಿಂದ ಹೆಂಗೆ ಟೈಮ್ ಪಾಸ್ ಮಾಡೋದು ಗೊತ್ತಿಲ್ಲ, ನೋಡ್ಬೇಕು. ಫಸ್ಟ್ ಹೊಟ್ಟಿಗೆ ಏನಾರ ಹಾಕೋಬೇಕು. ಇದೊಂದು ಏನೋ ಕೊಟ್ಟಾರ, ಸಾಲ್ಬೇಕಲ್ಲ, ಇದು ಸಾಲಂಗಿಲ್ಲ. ಮೊದ್ಲು ಹೊಟ್ಟಿಗೆ ಏನಾರ ಹಾಕೊಂಡು ಆಮೇಲೆ ಊಟದ ತಲೆ ಹೊಡ್ದು. ಮಧ್ಯಾಹ್ನದ ಏನೋ ಸಬ್ವೆ ಅಂತ ತಿಂದೆ, ಆವ್ರೇಜ್ ಇತ್ತು. ಬಟ್ ಅಂದ್ರೆ ಟೇಸ್ಟ್ ಚಲೋ ಇತ್ತು, ಆವ್ರೇಜ್ ಹೊಟ್ಟೆ ತುಂಬೈತೆ. ನೋಡ್ಬೇಕು ಏನೇನಾಕತ್ತೆ.
ಏನ ಮಾತಾಡಕಂತ ಫೋನ್ದಾಗ. ಇದು ಅವರೇ ಹೆಚ್ಚಿಗೆ ಮಾಡ್ತಿರೋದು. ಹಾ ಬೈ, ಹಂಗೈತೆ ಅವ್ರ ಕಡೆ ಎಲ್ಲ ಸೆಟ್ಟಿಂಗ್. ನಾನು ಅದಕ್ಕೆ ಯಾಕೆ ಇವ್ರು ಮಬ್ ಮಬ್ ಮಾಡ್ತಾರ, ಮಬ್ ಮಬ್ ಮಾಡ್ತಾರ ಅಂತಾನೆ. ಇದು ನೋಡ್ರಿ, ಈಗ ನೋಡೋದು ಹೆಂಗದಾರ ನೋಡ್ರಿ. ಈ ಈಗ ಇಲ್ಲಿ ರಾತ್ರಿ ವ್ಯೂ ಕಾಣತೈತಿ ನೋಡಿ, ಹಿಂಗ್ ಕಾಣತೈತಿ. ಅಷ್ಟು ಕ್ಲಿಯರ್ ಇಲ್ಲ, ಬಟ್ ನಾನೇನ್ ಮಾಡಕ್ಕಾಗಲ್ಲ. ಬೈ ನೋಡ್ರಿ ಬೈ, ಊರು ಹಿಂಗ್ ಕಾಣತೈತಿ. ಲೈಟ್ ಮಾತ್ರ ಮುಕ್ಕಳರ ಕಾಣತ್ತಾವ. ಎಷ್ಟೊತ್ತನ ಹೋಗಿದ್ ಗೊತ್ತಾಗಿಲ್ಲ ಮಾರ್ರೆ. ಎರಡು ತಾಸು ಆತ. ತಲೆ ಹಾಳ ಬಂದ್ಬಿಟ್ಟಾಳ ಈಕಿ ಒಬ್ಬೇಕಿ.
कृपया ध्यान दीजिए, मौसम खराब होने की संभावना के कारण कप्तान ने कुर्सी की पेटी बांधने का संकेत ऑन कर दिया है। सभी यात्रियों से निवेदन है, वे अपनी कुर्सी पर लौट जाएं और कुर्सी की पेटी बांध लें। धन्यवाद। May I have your attention please, as we are anticipating turbulence due to bad weather. Captain has turned on the seat belt sign. We request all customers to kindly return to their seats and fasten their seat belts. Thank you.
ಎರಡು ತಾಸು ಬೋರ್ ಆಗಲ್ಲ ಆಗ್ಲಾರ್ದ ಕಾರಣ ಅಂದ್ರೆ ಈಕಿನ ನಮ್ ಕೋ ಪ್ಯಾಸೆಂಜರ್.
नमस्कार, हम आपकी आशाओं को उड़ान देकर राष्ट्र से जोड़ने के लिए समर्पित हैं। हम इस मौके के आभारी हैं कि आज हम आपकी सेवा कर सकें।
ಬೈ, ಟೈಮ್ ಏಳು ಏಳು. ಇವಾಗ ಸರ್ ಕೆಳಗೆ ಇಳಸಾಕತ್ತಾರ. ನಮಗೆ ಹೊಟ್ಯಾಗ ತಲೆಯಾಗೆಲ್ಲ ಗುಳು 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 ಅನ್ನಕತ್ತ. ಇದು ಹಿಂಗ ಹಿಂಗ ಹಿಂಗಾಗೈತಿ ಹಿಂಗ. ಅಯ್ಯ, ಅದ್ರಾಗ ಈಕಿ ಒಬ್ಬಾಕಿ ಹೆದರ್ಸಕತ್ತಾಳ. ನೈ ಭಯ್ಯ, ಐಸಾ ಐಸಾ ರಹತಾ ನಾ ದಪ್ ಸೆ ಮಾರ್ತಾ ಹೈ ಅಂತಂದ. ಏ ನಿಮ್ಮ ಅವನಂದೆ ನಾನು ಆಕಿ. ಬೈ, ಆಕಿ ನೋಡ್ರಿ ಬೈ, ನನ್ಕಿನ ಮೂರು ವರ್ಷ ಸಣ್ಣಕಿ ಅಂತ. ನಾನು ಎಲ್ಲೇ ನಾನು ದೊಡ್ಡಕಿ ಯಾರ ಕೆಲಸ ಗಿಲ್ಸ ಮಾಡಾಕತ್ತಿರ್ಬೇಕು ಅನ್ಕೊಂಡನಿ. ಆಕಿ ಆಕಿನಾಗೆ ಮಾತಾಡ್ಸಿದ ಮ್ಯಾಗ ಗೊತ್ತಾಗೈತೆ ನನಗೆ. ಅಯ್ಯೋ, ಅದ ಇವು ಇವು ಬೈ ಇಳ್ಸಾಕತ್ತ ಬೈ. ಭಾಳ ಯಾಕೋ ಒಂಥರ ಅವ್ವ.
मैं झटके दे रहा है ना तो बहुत ज्यादा लग रहा है। बच्चों की होती है सेंसेशंस होती है अजीब अजीब सी।
ಇದು ಒಂದು ಅದ್ರಾಗ ಇವ ಇವಾಗಲೂ ಓಪನ್ ಆಗಿದ್ದಿಲ್ಲ ಅಂದ್ರೆ ಓಪನ್ ಮಾಡಿ ಕ್ಲೋಸ್ ಮಾಡಿದಷ್ಟೇ. ಇವಾಗ ಕ್ಲೋಸ್ ಮಾಡಿದಾರ, ಸಾರಿ, ಓಪನ್ ಮಾಡಿದ ನೋಡಿ ಇವಾಗ, ಆಗಲ್ಲಿ ಕ್ಲೋಸ್ ಮಾಡಿದ ಅವಾಗ. ಟ್ರಯಲ್ ಏನೋ ನೋಡಿದ್ದ ಅನಿಸ್ತೈತಿ. ಏ ಬೈ, ಲಿಟ್ರಲಿ ಭಾಳ ಹೊಟ್ಯಾಗ ದಗ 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 ಅಂತ. ಬೈ ಹೊಳ್ಸಾಕತನೋ ಯವ್ವ, ನಿಮ್ಗೆ ಗೊತ್ತಾಕತಿ ಎಲ್ಲ. ಹಿಂಗೆ ಹಿಂಗಾಗೈತೆ ಫ್ಲೈಟ್, ಹಿಂಗೆ ಹೊಳದು. ಅವ ಹೆಂಗೆ ಹೊಳ್ಸಾಡಿದ್ರ ಹೆದರಿಕೆ ಆಗಂಗಿಲ್ಲ. ಅಲ್ಲಿ ಹಿಂಗೆ ಮಾಡಕತ್ತಾನ ಕೆಳಗೆ ಹೊಟ್ಯಾಗೆಲ್ಲ ಒಂಥರ ಬುಳುಕ್ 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 ಅನಿಸ್ತೈತಿ. East or west, car is best. ಇದು ಆಗಲ್ಲೇ ಹಿಂಗೆ ಹೊಳ್ಸಿದ, ಆಮೇಲೆ ಮತ್ತೆ ಹಿಂಗೆ ಹೊಳ್ಸಿದ. ಕ್ಯಾ ಓ ಸೈಡ್ ಕ್ಯಾ ಏರ್ಪೋರ್ಟ್ ರನ್ವೇ ಗಿನ್ವೆ ಕಾಣಲ್ಲ ದೋಸ್ತ, ಇಷ್ಟ ನೋಡ್ಬೇಕು. ಅದ ಜರ್ಕ್ ನನ್ನ ರಿಯಾಕ್ಷನ್ ನಾನು ರೆಕಾರ್ಡ್ ಮಾಡ್ಕೊಂತ ಅದು ತೋರ್ಸೋದನ್ನ ನೋಡೋದಂತೂ ಆಗಲ್ಲ. ನನ್ನ ರಿಯಾಕ್ಷನ್ ನಾನು ತೋರಿಸ್ತೇನೆ ನಿಮ್ಗೆ ಹೆಂಗೆ ಆಕತಿ ಅಂತ.
कान सुन हो रहा है मेरा, कान सुन हो।
ಬೈ ಬೈ ಕೆಳಗೆ ಇಳ್ಸಾಕತ್ತ, ಭಾಳ ಕೆಟ್ಟ ಭಾಳ ಕೆಟ್ಟ ಇಳ್ಸಾಕತ್ತಾನ. ಫುಲ್ ಹಿಂಗೆ ಹಿಂಗೆ ಹೊಂಟಾನ. ಸೌಂಡ್ ಬರ್ತಿರ್ಬ ನಿಮ್ಗೆ ಸುಯ್. ಓ ನೋಡ್ರಿ ಬೈ ಅಲ್ಲಿ ಗೋವಾ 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 ಎಷ್ಟು ಕಾಣ್ತಾ ಇಲ್ಲ.
खाना बड़ा ऊपर आ गया।
रुको, मैं अभी मेरा कर रहा हूँ, अभी ये कुछ नहीं दिख रहा है.
कर लो कर लो। ऊपर आ गया है। ऐसा नहीं लग रहा बार बार ऊपर नीचे ऊपर नीचे कुछ अलग अलग हो रहा है।
ಇಲ್ಲಿ ಬೈ ಪ್ರಾಂಪ್ಟಾಗಿ ಹೇಳ್ಬೇಕು, ಪ್ರಾಂಪ್ಟಾಗಿ ಹೇಳ್ಬೇಕಂದ್ರೆ ನಾನು ಒಂದ್ಸಲೇನು ಬಂದಿಲ್ಲ ಗೋವಾಕ್ಕೆ.
बना लो कंफर्टेबली।
ಗೋವಾಕ್ಕೆ ನಾನು ಒಂದ್ಸಲೇನು ಬಂದಿಲ್ಲ. ಇವ್ರು ಈಕಿ ನನ್ಕಿನ್ನ ಮೂರು ವರ್ಷ ಸಣ್ಣಕಿ, ಈಕಿ ಬಂದಾಳ ಎರಡನೇ ಸಲ. ನಾ ಇನ್ ಇಲ್ಲೇ ಪಕ್ಕದ ಸ್ಟೇಟ್ ಆಗಿದ್ಕೊಂಡು ನಾನು ಬಂದಿಲ್ಲ. ಇವೆಲ್ಲ ದಿಲ್ಲಿಯಿಂದ ಫ್ಲೈಟ್ ತಗೊಂಡು ಯೋ ಓ ಏ ಬೈ ಚಲೋ ಮಾಡಿದ ಕೇಳ ಬಂತು, ಇನ್ನೇನು ಭಾಳ ದೂರ ಇಲ್ಲ. ಕೆಳಗೆ ಇಳಿಸ್ತಾನ. ಫ್ಲೇ ಫ್ಲ್ಯಾಶ್ ಆಫ್ ಬಂತು ಬೈ, ಕೆಳಗೆ ಬಂತು. ನೆಲದ ಮೇಲೆ ಹತ್ತಂಗ ಆತು.
नीचे आ गया।
ಒಳಗಡೆ ಸತ್ತ. ಓ ಬೈ, ಇಲ್ಲಿ ನೋಡ್ರಿ ಹೆಂಗ್ ಓಪನ್ ಮಾಡ್ಯಾರಲ್ಲ. ಅಬ್ಬಾ, ಸೇಫಾಗಿ ಲ್ಯಾಂಡ್ ಮಾಡಿದ.
अच्छा अच्छा सोता हुआ बंदा है।
ಅಪ್ಪ, ಠಗ್ ಅಂತಂದು ಬಡ್ದಿದ್ದು. ಮಸ್ತ್ ಇತ್ತು ಎಕ್ಸ್ಪೀರಿಯನ್ಸ್. ಸ್ವಲ್ಪ ಹರಿದು ಹೋಗಿತ್ತು, ಯಾಕೆ ಸುಳ್ಳು ಹೇಳಿ, ಹರಿದು ಹೋಗಿತ್ತು, ಹರಿದಿತ್ತು. ಬೈ ಇದೈತ್ ನೋಡ್ರಿಪ್ಪ ಗೋವಾ ಏರ್ಪೋರ್ಟ್ ನಮ್ದು. ಅದ್ರಾಗ ಎಕ್ಸ್ಪೀರಿಯನ್ಸ್ ಬೈ. ಆದ್ರೂ ಭಾಳ ಕೆಟ್ಟ ಇಳಿಸಿದ ಬರ್ರ ಅಂತಂದು. ಸೌಂಡ್ ಬರೋಬ್ಬರಿ ಇತ್ತು ನೋಡೋದು. ಈ ಬಸ್ದಾಗ ಹೋಗುದು ಈಗ ದೋಸ್ತ. ಇಲ್ಲಿ ಆರಾಮ್ ನಿಂತ್ಕೊಂಡು ಹೋಗುದು. ಸೊ ಗೈಸ್, ನೋಡಿದ್ರಲ್ಲ ನಮ್ಮ ಫ್ಲೈಟ್ ಎಕ್ಸ್ಪೀರಿಯನ್ಸ್. ಬೈ ಹೆದ್ರಿಕೆ ಆಗತ್ ಬೈ, ಯಾಕೆ ಸುಳ್ಳು ಹೇಳೋದು, ಆಕತಿ ಹೆದರ್ಕಿನ ಆತು, ಎಲ್ಲಾನು ಆತು. ಸೊ ಇಲ್ಲಿಗೆ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ನಮ್ದು flight experience, first flight experience ಹಿಂಗಿತ್ತು. Video ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಹೊಡ್ರಿ ಹೆಂಗೆ ಅನ್ಸೈತಿ. ನಾ ಏನೇನೋ ಮಾತಾಡ್ಬಿಟ್ಟನಿ ಹೆದರಿಕೆಯಾಗ, ಹೇಳ್ರಿ ಹೆಂಗೆ ಹೆಂಗಾಗೈತೆ ಅಂತಂದು ಅಷ್ಟ. ಇವಾಗ ನಮ್ಮ ಪಯಣ ಇನ್ನೂ ಮುಗ್ದಿಲ್ಲ, ದಾವಣಗೆರೆ ಹೋಗ್ಬೇಕು. ಇವಾಗ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಸೀದಾ ಟ್ರೈನ್ ಐತೆ ವಾಸ್ಕೋ ಹತ್ತೋದು ಸರ್. That's it. Gaya. Okay, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.